ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 106ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಕಿವುಡುತನ ತಪ್ಪೀತೆ ರನ್ನ ಕುಂಡಲದಿಂದ, ತೊವಲು ಜಬ್ಬಲು ಬೀಳದೆ ಮೃಷ್ಟಾನ್ನದಿಂದ. ಕಿವುಡುತನ ತಪ್ಪೀತೆ ರನ್ನ ಕುಂಡಲದಿಂದ, ತೊವಲು ಜಬ್ಬಲು ಬೀಳದೆ ಮೃಷ್ಟಾನ್ನದಿಂದ, ಭುವಿಯ ಪರಿಣಾಮದಲ್ಲಿ ಸಿರಿ ಬಡತನಗಳೊಂದೇ, ಭುವಿಯ ಪರಿಣಾಮದಲ್ಲಿ ಸಿರಿ ಬಡತನಗಳು ಒಂದೇ. ಜವರಾಯ ಸಮವರ್ತಿ ಮಂಕುತಿಮ್ಮ, ಮಂಕುತಿಮ್ಮ ಜವರಾಯ ಸಮವರ್ತಿ. ರನ್ನ ಅಂದರೆ ರತ್ನ, ತೊವಲು ಅಂದರೆ ತೊಗಲು ಚರ್ಮ, ಜಬ್ಬಲು ಅಂದರೆ ಜೋತು ಬೀಳುವುದು, ಬೀಳದೆ ಅಂದರೆ ಬೀಳದೆ, ಭುವಿಯ ಅಂದರೆ ಭೂಮಿಯ, ಜವರಾಯ ಅಂದರೆ ಯಮರಾಯ, ಸಮವರ್ತಿ ಅಂದರೆ ಎಲ್ಲರಲ್ಲೂ ಸಮವಾಗಿ ನಡೆದುಕೊಳ್ಳುವವನು. ಕಿವಿಗಳಿಗೆ ರತ್ನದ ಆಭರಣಗಳನ್ನು ಹಾಕಿಕೊಂಡ ಮಾತ್ರಕ್ಕೆ ಕಿವುಡುತನವನ್ನು ತಪ್ಪಿಸೋದಕ್ಕೆ ಸಾಧ್ಯವೇ? ನಾವು ಯಾವಾಗಲೂ ಮೃಷ್ಟಾನ್ನ ಭೋಜನಗಳನ್ನೇ ಸೇವಿಸ್ತೇವೆ ಅಂದ ಮಾತ್ರಕ್ಕೆ ವಯಸ್ಸಾದರೂ ಚರ್ಮ ಜೋತು ಬೀಳದೆ ಇರುತ್ತಾ? ಸಾಧ್ಯವೇ? ಈ ರೀತಿ ಇರೋದಕ್ಕೆ ಸಾಧ್ಯವಿಲ್ಲ. ಭೂಮಿಯಲ್ಲಿನ ಪ್ರಕೃತಿಗೆ ಅನುಗುಣವಾಗಿ ಆಗುವ ಪರಿಣಾಮಗಳಿಗೆ ಬಡವ ಶ್ರೀಮಂತ ಅನ್ನೋ ಯಾವ ಭೇದ ಭಾವವೂ ಇರೋದಿಲ್ಲ. ಎಲ್ಲರ ಬದುಕನ್ನು ಸಮನಾಗಿ ಕೊನೆಗಾಣಿಸುವ ಆ ಯಮರಾಯ ಮಾತ್ರ ಸಮವರ್ತಿ, ಅಂದರೆ ಸಮವಾಗಿ ವರ್ತಿಸುವಂತವನು ಅಂತ ಹೇಳ್ತಾ ಈ ರೀತಿಯ ಕಟು ಸತ್ಯವನ್ನ ಮಾನ್ಯ ಗುಂಡಪ್ಪನವರು ನಮ್ಮ ಮುಂದೆ ಇಟ್ಟಿದ್ದಾರೆ ಸ್ನೇಹಿತರೆ. ಕುಲಶೇಖರ ಆಳ್ವ ಅವರು ತಮ್ಮ ಮುಕುಂದಮಾಲಾ ಸ್ತೋತ್ರದಲ್ಲಿ ಹೀಗೆ ಹೇಳ್ತಾರೆ: ಇದಂ ಶರೀರಂ ಪರಿಣಾಮ ಪೇಶಲಂ ಪತತ್ಯವಶ್ಯಂ ಶ್ಲತ ಸಂಧಿ ಜರ್ಜರಂ. ಅಂದರೆ ಪ್ರಕೃತಿಯ ಪರಿಣಾಮಗಳಿಗೆ ಒಳಗಾಗಿ ಖಂಡಿತವಾಗಿ ಈ ದೇಹ ಅನ್ನೋದು ಬಿದ್ದು ಹೋಗ್ತದೆ ಅನ್ನೋದು ಎಲ್ರಿಗೂ ಸಾರ್ವಕಾಲಿಕ ಗೊತ್ತಿರುವ ಸತ್ಯ ಸ್ನೇಹಿತರೆ. ಶ್ರೀಯತೆ ಇತಿ ಶರೀರ ಅಂತ ಶರೀರ ಶಬ್ದಕ್ಕೆ ಅರ್ಥೈಸಿದ್ದಾರೆ ಸ್ನೇಹಿತರೆ. ಹಾಗಾಗಿ ಪ್ರಕೃತಿಯ ಪರಿಣಾಮ ಈ ದೇಹದ ಮೇಲೆ ಸಮನಾಗಿ ಹಾಗೆ ಆಗ್ತದೆ. ಅದ್ಯಾವತ್ತೂ ಕೂಡ ಬಡವ ಬಲ್ಲಿದರಲ್ಲಿ ಭೇದವನ್ನು ಮಾಡೋದಿಲ್ಲ. ನಾನು ಕೇವಲ ಆರೋಗ್ಯಕರವಾದ ಆಹಾರವನ್ನೇ ತಿಂತ ನನ್ನ ಆರೋಗ್ಯವನ್ನು ಸದಾಕಾಲ ಹೀಗೇ ಕಾಪಾಡಿಕೊಳ್ತಾನೆ ಅನ್ನೋದು ಕೇವಲ ಭ್ರಮೆ ಅಷ್ಟೇ ಸ್ನೇಹಿತರೆ.
ನಾವು ಇಲ್ಲಿ ಬದುಕಿರೋ ತನಕವೂ ಕೂಡ ನಮಗೆ ನಮ್ಮ ದೇಹದ ಮೇಲೆ ಯಾವಾಗಲೂ ಕೂಡ ಮಮಕಾರ ಇದ್ದೇ ಇರ್ತದೆ. ಸದಾಕಾಲ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ತೇವೆ, ಆರೋಗ್ಯವನ್ನು ಕಾಪಾಡ್ಕೊಳ್ತೇವೆ, ಕಾಪಾಡ್ಕೊಳ್ಳಬೇಕು. ಆದರೆ ಅದು ಅತಿಯಾಗಬಾರ್ದು. ಆಗಲೇ ಇಲ್ಲಿ ಮಾನ್ಯ ಗುಂಡಪ್ಪನವರು ಹೇಳಿದಂಗೆ ನಾವು ಯಾವಾಗಲೂ ಕೂಡ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂಥೇಳಿ ಯಾವಾಗಲೂ ಕೂಡ ನಾವು ಈ ಪೌಷ್ಟಿಕ ಆಹಾರವನ್ನೇ ಸೇವಿಸ್ತಾ ಇನ್ನೇನು ನನ್ನ ಆರೋಗ್ಯ ಹೀಗೆ ಇರುತ್ತೆ ಅನ್ನೋದು ಅದು ಕೇವಲ ಭ್ರಮೆ ಅಷ್ಟೆ. ಎಂಥ ಆಹಾರ ತಿಂದರೂ ಕೂಡ ಒಂದಿನ ಈ ಭೂಮಿ ಬಿಟ್ಟು ಹೋಗಲೇಬೇಕಾಗ್ತದೆ. ಹಾಗಂತ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡಿ ಅಂತ ಹೇಳ್ತಾ ಇಲ್ಲ. ಆರೋಗ್ಯದ ಬಗ್ಗೆ ನಮಗೆ ಕಾಳಜಿ ಇರಬೇಕು, ಆದರೆ ಅದು ಅತಿ ಆಗಬಾರ್ದು. ಎಷ್ಟೋ ಸಂದರ್ಭಗಳಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ತನ್ನ ಆರೋಗ್ಯವನ್ನು ಸದಾಕಾಲ ಒಂದು ಶಿಸ್ತುಬದ್ಧವಾದ ಜೀವನ ಶೈಲಿಯನ್ನು ರೂಢಿಸ್ಕೊಂಡು ಅವನು ಹೋಗ್ತಾ ಇರ್ತಾನೆ. ಇದ್ದಕ್ಕಿದ್ದಂಗೆ ಇನ್ನೇನೋ ಕಾಯಿಲೆ ಆಗಿ ತೀರ್ಕೊಂತಾನೆ. ಎಲ್ಲರೂ ಹೇಳೋದೊಂದೇ ಪ್ರಶ್ನೆ, ಎಂಥ ಶಿಸ್ತಿತ್ತು, ಯಾವುದೇ ದುಶ್ಚಟಗಳು ಇರಲೇ ಇಲ್ಲ, ಆದರೂ ಕೂಡ ಹೀಗಾಯ್ತಲ್ಲ ಅಂತ. ಇಂತಹ ಪ್ರಶ್ನೆಗಳಿಗೆ ವೈದ್ಯಕೀಯ ಲೋಕದಲ್ಲೂ ಕೂಡ ಉತ್ತರ ಸಿಗೋದಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಒಟ್ಟಿನಲ್ಲಿ ನಮ್ಮ ಈ ಭೂಮಿ ಮೇಲೆ ನಮ್ಮ ಋಣ ಮುಗಿದ ತಕ್ಷಣ ಹೊರಳೇಬೇಕಾಗತ್ತೆ. ಹಾಗಾಗಿ ಯಾವುದನ್ನು ಕೂಡ ಅತಿ ಮಾಡದೆ ನಮ್ಮ ನಮ್ಮ ಮಿತಿಯಲ್ಲಿ ಭಯ ಆತಂಕಗಳನ್ನು ಬಿಟ್ಟು ನಾವು ಸಜ್ಜನರಾಗಿ ಸುಸಂಸ್ಕೃತರಾಗಿ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡ್ತಾ ಬದುಕೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನು. ಕಿವುಡುತನ ತಪ್ಪಿತೆ ರನ್ನ ಕುಂಡಲದಿಂದ, ತೊವಲು ಜಬ್ಬಲು ಬೀಳದೆ ಮೃಷ್ಟಾನ್ನದಿಂದ. ಕಿವುಡುತನ ತಪ್ಪಿತೆ ರನ್ನ ಕುಂಡಲದಿಂದ, ತೊವಲು ಜಬ್ಬಲು ಬೀಳದೆ ಮೃಷ್ಟಾನ್ನದಿಂದ. ಭುವಿಯ ಪರಿಣಾಮದಲ್ಲಿ ಸಿರಿಬಡತನಗಳೊಲ್ದೆ, ಭುವಿಯ ಪರಿಣಾಮದಲ್ಲಿ ಸಿರಿಬಡತನಗಳೊಲ್ದೆ ಜವರಾಯ ಸಮವರ್ತಿ ಮಂಕುತಿಮ್ಮ. ಕಿವುಡುತನ ತಪ್ಪಿತೆ ರನ್ನಕುಂಡಲದಿಂದ, ತೊವಲು ಜಬ್ಬಲು ಬೀಳದೆ ಮೃಷ್ಟಾನ್ನದಿಂದ. ಕಿವುಡುತನ ತಪ್ಪಿತೆ ರನ್ನ ಕುಂಡಲದಿಂದ, ತೊವಲು ಜಬ್ಬಲು ಬೀಳದೆ ಮೃಷ್ಟಾನ್ನದಿಂದ. ಭುವಿಯ ಪರಿಣಾಮದಲ್ಲಿ ಸಿರಿಬಡತನಗಳೊಲ್ದೆ, ಭುವಿಯ ಪರಿಣಾಮದಲ್ಲಿ ಸಿರಿಬಡತನಗಳೊಲ್ದೆ ಜವರಾಯ ಸಮವರ್ತಿ ಮಂಕುತಿಮ್ಮ. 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 ಧನ್ಯವಾದಗಳು. ನಮಸ್ಕಾರ.